ನಾವು ಸಂಸಾರದೊಳಗೆ ಬಿದ್ದಾವ್ರಿ, ನಮಗೆ ಹೆಂಗೆ ದೇವ್ರು ಒಲಿತಾನ್ರಿ? ನೀವು ಸ್ವಾಮಿಗಳು ಒಳೆ ಹೇಳವ್ರ, ದೇವರ ಒಲಸೋರಿ, ದೇವರ ಒಲಸೋರಿ, ದೇವಿನ ದೇವರ ಕೃಪೆಗೆ ದೇವಿಯ ಕೃಪೆಗೆ ಪಾತ್ರರಾಗಂತೀರಿ. ನಮ್ಮಂಥವ್ರಿಗೆ ಹೆಂಗೆ ದೇವರು ಒಲಿತಾನ್ರಿ? ದೇವರು ಒಲಿದ ನಿಮ್ಮಂಥವ್ರಿಗೆ. ಅಲ್ರಿ, ರಾಕ್ಷಸನಂತ ರಾಕ್ಷಸಗೆ ಒಲದು ಬೇಡಿದವ್ರಿಗೆ ಬೇಡಿದ ಕೊಟ್ಟ ಅಂದ್ರೆ ಮನುಷ್ಯರಿಗೆ ಒಲ್ಯಾಕ ತಯಾರಿಲ್ಲ ಮನಸ್ಸು ಮಾಡಿದ್ರ. ಮನಸ್ಸು ಮಾಡಿದ ಪರಮಾತ್ಮನ ಒಲಸುದೇನು ದೊಡ್ಡ ಮಾತಿಲ್ಲ, ನೆನಪಿಟ್ಕೋರ್ ನೀವು. ದೇವರ ಒಲಸೋದು ಭಾಳ ತ್ರಾಸ ಅಂತ ಅನಬೇಡ್ರಿ ನೀವು. ಏನ್ರಿ ಹಂಗ್ಯಾಂಗ ಅಂತೀರಿ ಅಜ್ಜಾರ? ಹನ್ನೆರಡು ವರ್ಷ ತಪಸ್ಸು ಮಾಡ್ಬೇಕು, ಗುಡ್ಡದಾಗ ಕುಂಡ್ರಬೇಕು, ಮೂರು ಹೊತ್ತು ಪೂಜಾ ಮಾಡ್ಕೋಬೇಕು ಅಂದಾಗ ದೇವ್ರು ಒಲಿತಾನ್ರಿ ಅಂತಾರ. ನೀವು ಅತ್ತಿರಿಲ್ಲ, ನಮಗೆಂತ ದೇವ್ರಿ ಸ್ವಾಮಿಗಳು ಒಲಿತಾನ. ಅವನ್ ಸ್ವಾಮಿಗಳು ನೋಡಿದಲ್ಲ, ಅವನ್ ಸಂಸಾರಕ್ಕರು ನೋಡೋದಿಲ್ಲ. ಅವ ದೇವರ ಏನು ನೋಡೋದಿಲ್ಲ. ಇಷ್ಟು ಸುಲಭದಾನ ಕಲಿಯುಗದೊಳಗೆ ಶಂಭು ಬಹು ಸುಲಭ. ಆಗಿನ ಮೊದಲಿನ ಕಾಲದೊಳಗೆ ಏನೋ ದೇವ್ರು ಒಲಿಬೇಕಾದ್ರೆ ಬಹಳ ಕಷ್ಟ ಇತ್ತು. ಈಗ ಕಲಿಯುಗದೊಳಗೆ ಶಂಭು ಪರಮಾತ್ಮ ಬಹಳ ಸುಲಭದಾನ್ರಿ, ಬಹಳ ಸುಲಭದ. ನಿಜಗೊಂಡು ಬರದ ಬಿಟ್ರು, ಸದರವಲ್ಲವೇ ತಿಳಿ ಸದರವಲ್ಲವೇ ಮದನ ವೈರಿ ತನ್ನ ವರ್ಗ ಪದುಲದಿಂದ ಕೊಡುವ ಮುಕುತಿ ಸದರವಲ್ಲವೇ. ಬ್ಯಾಡ್ರ ಕಣ್ಣಪ್ಪ ಒಲಿಲಿಲ್ಲ ಏನ್ರಿ? ಅವನಟ್ ಪಾಪ ಮಾಡಿದಿ ನೀನು. ಬ್ಯಾಡ್ರ ಕಣ್ಣಪ್ಪಗ ತುಳಸಿದಾಸಗೆ ಪರಮಾತ್ಮ ಒಲಿಲಿಲ್ಲ ಏನು? ಅವನಟ್ಟು ಪಾಪ ಮಾಡಿಲ್ಲ. ಬ್ಯಾಡ್ರ ಕಣ್ಣಪ್ಪನಟ್ಟು ನೀ ಏನು ಪಾಪ ಮಾಡಿಲ್ಲ. ಅವಾಗ ಪರಮಾತ್ಮ ಒಲದ ದಿವಸ ನೈವೇದ್ಯ ಏನು ಒಯ್ತಿದ್ದವ? ನೀವು ಹಿಣ ದೇವ್ರಿಗೆ ಹೂವಾರ ಏರಿಸ್ತಿ, ಜಳಕಾರ ಮಾಡಿರ್ತಿ, ಅದಕ್ಕೂ ನೀರರೆ ಹಾಕಿರ್ತಿ, ಪತ್ರಿ ಈಬತ್ತಿ ಕುಂಕುಮ ದೇವ್ರ ಹೊಲಸೊಳಕಿಟ್ಟೆಲ್ಲ ಮಾಡ್ತೀನಿ. ಅವ ಅದನ್ನು ಮಾಡಿಲ್ಲ. ಬೇಡರ ಕಣ್ಣಪ್ಪ ಅದನ್ನು ಮಾಡಲಿಲ್ಲ. ಅವ ಏನ್ ಮಾಡ್ತಿದ್ದ ಅಂದ್ರೆ, ಅಲ್ಲಿದ್ದ ಪೂಜಾರಿ, ಅಲ್ಲಿದ್ದ ಸ್ವಾಮಿ ಅರ್ಚಕ ದಿನಾಲು ಆ ದೇವರಿಗೆ ಲಿಂಗಕ್ಕ ರುದ್ರಾಭಿಷೇಕ ಮಾಡ್ತಿದ್ದ, ಮಂತ್ರ ಹತ್ತಿದ್ದ, ಭಕ್ತಿಯಿಂದ ಸ್ನಾನ ಮಾಡ್ಕೊಂಡು ಮಡಿ ಹುಡಿಯಿಂದ ಬರ್ತಿದ್ದ, ಚಲೋ ಪತ್ರಿ ತ್ರಿದಲಂ ಅಂತ ಪತ್ರಿ ಏರಿಸ್ತಿದ್ದ, ಚಲೋ ಹೂ ತಂದು ಏರಿಸ್ತಿದ್ದ. ಆದ್ರೆ ಅಲ್ಲಿ ಬೇಡರ ಕಣ್ಣಪ್ಪನ ಪೂಜೆಗೆ ಬರ್ತಿದ್ದ. ಏನ್ರಿ ಇದು ದೇವ್ರ? ಬಹಳ ಸುಲಭದಾನ, ಬಹಳ ಸುಲಭದಾನ. ನೀವು ತಿಳ್ಕೊಬೇಡ್ರಿ, ನಮ್ಮಂಥವ್ರಿಗೆ ಏನ ಬೇಡ್ರಿ ನೀವು. ಅವ ದೇವರು ಅವ ಬೇಡರ ಕಣ್ಣಪ್ಪ ಹೆಂಗ ಒಲಿಸಿದ ಅಂತ ಕೇಳಿದ್ರ, ದಿನಾಲು ದೇವ್ರಿಗೆ ಜಳಕ ಮಾಡ್ತಿದ್ದಿಲ್ಲ ಅವ. ದೇವರಿಗೆ ಅವನು ನೀರು ತಂದು ಹಾಕ್ತಿದ್ದ. ಹೆಂಗಂದ್ರ ತಾಂಬರ್ ತೆಂಬಿಗೆಯಾಗಿಲ್ಲ, ಬಾಯಾಗ ನೀರು ಹಿಡ್ಕೊಂಡು ಬರ್ತಿದ್ದ. ನೋಡ್ರಿ, ನೆನಪಿಟ್ಟುಕೋರಿ, ದೇವ್ರು ಎಷ್ಟು ಸುಲಭದ. ಬಾಯಾಗ ನೀರು ಹಿಡ್ಕೊಂಡು ಬರ್ತಿದ್ದ, ಒಂದ್ ಕೈಯಾಗ ಮಲಾರೆ ಏನಾರೇ ನೈವೇದ್ಯಕ್ಕೆ ಮಾಂಸ ಹಿಡ್ಕೊಂಡು ಬರ್ತಿದ್ದ, ಒಂದ್ ಕೈಯಾಗ ಪತ್ರಿ ಹರ್ಕೊಂಡು ಬರ್ತಿದ್ದಲ್ಲ ಅವ. ಎಲ್ಲಿ ಒಂದೊಂದ ಏರ್ಸು ದೇವ್ರಿಗತ್ತು ಪತ್ರಿ ಗಿಡ ಟೊಂಗಿನ ಕಡ್ಕೊಂಡು ಬರ್ತಿದ್ದ.
ಕಾಲಾಗ ಜೋಡ್ ಹಾಕೊಂಡು ಬರ್ತಿದ್ದ. ಅವ್ ಗೊತ್ತಿಲ್ಲ ಅದು ದೇವ್ರ ಪೂಜೆ ಮಾಡಬೇಕಪ್ಪ, ದೇವರ ಒಲಿಸಬೇಕು, ಇಷ್ಟ ಭಕ್ತಿ ಇತ್ತವ. ಇಷ್ಟೆಲ್ಲ ಮಾಡ್ಕೊಂಡು ಬರ್ತಿದ್ದ ನೋಡ್ರಿ. ಬಾಯಾಗ ನೀರದಾವ, ಕೈಯಾಗ ಒಂದು ಕೈಯಾಗ ಮಾಂಸ ಅದ, ಒಂದು ಕೈಯಾಗ ಪತ್ರಿ ಗಿಡ ಅದ, ಟೊಂಗಿ ಅದ. ಬಂದ ದೇವ್ರ ಮ್ಯಾಲಿನ ಹೂ ತೆಗಿಬೇಕಲ್ರಿ ಪೂಜೆ ಮಾಡ್ಬೇಕಾದ್ರ. ಹೆಂಗ ತೆಗಿತಿದ್ದ? ನೀವೇನಾರ ಮಾಡಿರಿ, ಅವನ ಭಾವನಾನ ಬೇರೆ. ಅವ ಕಾಲಲ್ಲಿ ಸರಿಸ್ತಿದ್ದ, ಕೈ ಖಾಲಿ ಇಲ್ಲ. ಲಿಂಗದ ಮ್ಯಾಲ ಕಾಲಲ್ಲೇ ಹೂ ಸರಿಸ್ತಿದ್ದ, ಬಾಯಿಲೆ ನೀರು ಉಗುಳುತ್ತಿದ್ದ. ಲಿಂಗ ತೊಳ್ಯಾಕ ಲಿಂಗದ ಮ್ಯಾಲೆ ನೀರು ಉಗುಳ್ತಿದ್ದ, ದೇವ್ರ ಜಳಕ ಹಾಕ್ ನೋಡತ್ತಿದ್ದ. ಇಟ್ಟ ಮಾಡ್ತಿದ್ದ. ಮಾಡಿ ಪತ್ರಿ ಟೊಂಗಿನ ಲಿಂಗದ ಮೇಲೆ ಇಟ್ಬಿಡ. ಅವ ಹರಿದು ಎಳೆಯ ಪತ್ರಿಯ ಸೋಸಬೇಕನ್ನ ಅಲ್ಲವ, ಟೊಂಗಿನ ಇಡ್ತಿದ್ದ. ಪತ್ರಿ ಹೂವ ಎಲ್ಲ ಕೂಡ ಒಟ್ಟಿ ಬಿಡವ. ಆ ಮಾಂಸನ ಅವನ ಮುಂದೆ ನೈವೇದ್ಯ ಮಾಡಿ ಶಿವ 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 ಶಂಭೋ ಶಂಕರ ಗಿರಿಜಾರಮಣ ಅಂತ ಅವನು ಧ್ಯಾನ ಮಾಡ್ತಿದ್ದ. ನೆನಪಿಟ್ಟುಗೋರಿ, ನೆನಪಿಟ್ಟುಗೋರಿ ಪುಣ್ಯಾತ್ಮರ. ಏನು ಅಂತ ಕೇಳಿದ್ರೆ, ಇಂಥ ಟೈಮ್ ಅದೊಳಗ ದೇವರು ಮಂತ್ರ ಅನ್ಕೊಂತ ಪೂಜೆ ಮಾಡುವಂತ ಪೂಜಾರಿ ಆಚಾರ್ಯನು ಅಲ್ಲೇ ಅದಾನ. ಯಾವ ಮಂತ್ರ ತಂತ್ರ ಗೊಂತ್ರ ಏನೋ ಗೊತ್ತಿಲ್ಲದಿರುವಂತ ಬೇಡರ ಕಣ್ಣಪ್ಪನು ಲಿಂಗದ ಮುಂದೆ ನಿಂತಾನ, ಕೈ ಮುಕ್ಕೊಂದ ಕುಂತಾನ, ಧ್ಯಾನ ಮಾಡಕತ್ತಾನ. ಪರಮಾತ್ಮ ಪರಮಾತ್ಮ ಶಿವನೇ ಶಿವನೇ ಶಂಕರ ಶಂಕರ ಅಂತ ಹೇಳಿ ಧ್ಯಾನ ಮಾಡತ್ತಾನ. ಇವ ಆಚಾರ್ಯ, ಇವು ಪೂಜೆ ಮಾಡಾಕತ್ತಾನ. ಇವ ಪೂಜಾರಿ ಇವ ಭಾಳ ಚಂದ ಭಕ್ತಿಯಿಂದ ರುದ್ರಾಭಿಷೇಕ ಮಾಡ್ತಾನ, ಪಂಚಾಮೃತ ಹಾಕ್ತಾನ, ನಮಕ ಚಮಕ ಆತಾನ, ಬ್ರಹ್ಮ ಮುರಾರಿ ಸುರಾಚಿತ ಲಿಂಗ ಆತಾನ. ಇವ್ ನೇಮದ ಪ್ರಕಾರ ಪೂಜೆ ಮಾಡಾಕ ಹತ್ತಿದ. ಗಂಟಿ ತಗೊಂಡ್ ಹಿಂಗ ಧೂಪ ಬೆಳಗಾಕ ಹತ್ತಿದ್ದ. ದೇವ್ರ ವಿಚಾರ ಮಾಡಿದ, ದೇವ್ರ ವಿಚಾರ ಮಾಡಿದ, ಇವನ್ ಚಂದಂಗೆ ಪದ್ಧತಿಲೇ ಇವ್ ಪೂಜೆ ಮಾಡ್ತಾನ, ಹುಮ್ಮ ತಾನ್ಲೆ ಇವ್ ಪೂಜೆ ಮಾಡ್ತಾನ, ಏನು ಇವನ ಭಕ್ತಿ ಚಲೋನೋ ಏನು ಇವನ ಭಕ್ತಿ ಚಲೋನ, ಇವ್ರಿಬ್ಬರನ್ನು ಪರೀಕ್ಷೆ ಮಾಡಬೇಕು ಅಂತ ಹೇಳಿ ಪರಮಾತ್ಮ ಏನ್ ಮಾಡಿದ ಅಂತ ಕೇಳಿದ್ರ ಭೂಕಂಪ ಚಲೋ ಮಾಡಿಬಿಟ್ಟ. ಗುಳಿನ ಗುಡಿನ ಅಳಿಗಾಡಕೈತಿ, ಗುಡಿ ಅಳಿಗಾಡಕಾಯ್ತು. ಭೂಕಂಪ ಆದಾಗ ಹೆಂಗೆಲ್ಲ ಮನಿ ಅಳಿಗಾಡ್ತಾವಲ್ಲ, ಹಂಗ ಭೂಕಂಪ ಚಲುವಾಗಿ ಗುಡಿ ಅಳಿಗಾಡಕ್ ಹತ್ತಿ ಬಿಡ್ತು ಪುಣ್ಯಾತ್ಮರೇ. ಇವೇನಿದ್ಲ ಶಿವ ಮಂತ್ರ ಮಾ ಅನ್ನವ ಇವ, ಇವ್ ಪೂಜಾರಿ ಇದ್ದಲ್ಲ, ಆ ಗುಡಿ ಅಳಿಗಾಡದು ನೋಡಿ ನನ್ನ ಮ್ಯಾಲ ಬಿದ್ದರ ನಾ ಸಾಯ್ತನಂತ ಹೇಳಿ ಧೂಪ ಗಂಟಿ ಲಿಂಗದ ಮ್ಯಾಲ ಉಗದ ಹಣ ಓಡಾಕೈತಿದ, ಓಡಾಕೈತಿದ, ಹೊರಗೆ ಓಡಾಕೈತಿದ. ಆ ಓಡೋದು ನೋಡಿ ಇವ ಎದ್ದು ಕುಂತ, ಯಾರ ಕುಂತಿದ್ಲ ಎದ್ದು ಕಣ್ ತೆಗೆದು ನೋಡ್ತಾನ, ಅಬ್ಬಬ್ಬ ಏ ಅವ ಓಡಿ ಹೋದ, ಈ ಗುಡಿ ಅಳಿಗಾಡಕತ್ತದಿ, ನನ್ನ ಅಪ್ಪನ ಮ್ಯಾಲ ಲಿಂಗದ ಮ್ಯಾಲ ಗುಡಿ ಬಿತ್ತಂದ್ರ ನಮ್ಮ ಅಪ್ಪಗ ಗಾಯ ಆಕೈತೆ ಅಂತ ಹೇಳಿ ಬಿದ್ರ ನನ್ನ ಮ್ಯಾಲೆ ಬಿಡಿ ಅಂತ ಲಿಂಗದ ಮ್ಯಾಲ ಡಬ್ಬ ಬಿದ್ದ ಬೇಡರ ಕಣ್ಣಪ್ಪ.
ಇಷ್ಟ ಅಲ್ಲ ಭಕ್ತಿ. ಮಂತ್ರ ಅನ್ನುವ ಆಚಾರ್ಯ ಓಡಿ ಹೋದ. ಏನು ಮಂತ್ರ ತಂತ್ರ ಗೊತ್ತಿಲ್ಲದಂತ ಭಾವಿಕ ಮನುಷ್ಯ ಅವ ತಾಸಾಯ್ತನಂತ ಓಡಿ ಹೋದ. ನನ್ನ ಅಪ್ಪಗ, ನನ್ನ ಲಿಂಗಕ್ಕ, ತಂದೆ ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ಎಲ್ಲ ಸರ್ವ ಸಹಿತದ ಲಿಂಗ. ನನ್ನ ಅಪ್ಪನ ಮ್ಯಾಲ ಲಿಂಗದ ಮ್ಯಾಲ ಗುಡಿ ಬಿದ್ದರೆ ನಮ್ಮ ಅಪ್ಪಗೆ ಏನಾರು ಹಾಕೈತೆ ಅಂತ ಹೇಳಿ ಲಿಂಗದ ಮ್ಯಾಲನ ಡಬ್ಬ ಬಿದ್ದ. ದೇವರ ಯಾರಿಗೆ ಒಲಿತಾನ? ನಾನು ನಿಮ್ಮನ್ನ ಕೇಳ್ತೇನೆ, ನಾ ಈಗ ನಿಮ್ಮನ್ನ ಕೇಳಾಕತ್ತೇನೆ. ಚೆನ್ನಾಗಿ ಮಂತ್ರ ಅನ್ಕೋತ ಪೂಜೆ ಮಾಡಾವ ದೇವ್ರು ಒಲಿತಿರ್ಬೇಕು. ನನ್ನ ಅಪ್ಪಗೆ ಏನಾಗಬಾರ್ದಂತ ಲಿಂಗದ ಮೇಲೆ ಬಿದ್ದಿರುವಂತ ಮಾಂಸ ತರವಾಗ, ಪತ್ರಿ ಗಿಡನ ತಂದು ಗಿಡವಾಗ, ಬಾಯಿಗೆ ನೀರು ಉಗುಳಿದವಾಗ ಏ ದೇವ್ರು ಒಲಿತಾನೋ ಏನ ಮಂತ್ರ ಅಂದವಾಗ ದೇವ್ರು ಒಲಿತಾನ. ಇಲ್ಲಿ ನಿನ್ನ ಮಂತ್ರ ನೋಡೋದಿಲ್ಲ, ನಿನ್ನ ತಂತ್ರ ಕಲಿ ಅಣ್ಣ. ಆದ್ರೆ ದೇವ್ರು ನೋಡೋದೇನು ಅಂದ್ರೆ ಭಾವ ನೋಡ್ತಾನ, ಭಕ್ತಿ ನೋಡ್ತಾನ, ಶ್ರದ್ಧೆ. ನನ್ನ ಅಪ್ಪಗೆ ಏನಾಗಬಾರ್ದಂತ ಮ್ಯಾಲೆ ಬಿದ್ದಾನಲ್ಲ, ಬೇಡರ ಕಣ್ಣಪ್ಪಗ ದೇವರು ಒಲಿದಲ್ಲ ಕರ್ತ ಆ ಪೂಜಾರಿಗೆ ದೇವರು ಒಲಿಲಿಲ್ಲ. ಯಾಕಂತ ಕೇಳಿದ್ರೆ ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ. ಹೌದಾ? ಅದಕ್ಕಾಗಿ ಪುಣ್ಯಾತ್ಮರೇ, ದೇವರು ಬಹಳ ಸುಲಭದಾನ. ಸದರವಲ್ಲವೇ ತಿಳಿಯ ಸದರವಲ್ಲೇ. ನೋಡ್ರಿ, ಎಷ್ಟು ಗದ್ದಲಿಲ್ಲ ಇಲ್ಲಿ ಮಂತ್ರ. ನಿಮಗೆ ಮಂತ್ರ ಅನ್ನ ಅಂತ ಹಿಂಗೇನಲ್ಲ, ಭಕ್ತಿ ಇಡ್ರಿ, ಅವನ ಮ್ಯಾಲ ನಂಬಿಕೆ ಇಡ್ರಿ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಸುಖ ದುಃಖಕ್ಕೂ ನೀನ ಕಾರಣಪ್ಪ, ಎಲ್ಲಕ್ಕೂ ನೀನ ಕಾರಣ, ನೀನೇ ನನ್ನ ರಕ್ಷಣೆ ಮಾಡಬೇಕು ಅಂತ ಹೇಳಿ ಅವನು ಭಕ್ತಿ ಇಟ್ಟಿ ಅಂದ್ರೆ ಇಷ್ಟ ತಿಳ್ಕೋರಿ. ಇನ್ನೊಂದು ನಿಮಗೆ ಮಾತು ಹೇಳ್ತಾನ, ಎಲ್ಲ ಕಡೆ ಹೇಳ್ತಾನು, ದೇವರ ಒಲಿಸೋದೇನು ದೊಡ್ಡ ಮಾತಿಲ್ಲ. ಲಕ್ಷ್ಮೀನ ಒಲಿಸೋದು, ಲಕ್ಕವ್ ತಾಯಿನ ಒಲಿಸೋದೇನು ದೊಡ್ಡ ಮಾತಿಲ್ಲ. ಅಪ್ಪ ಅಜ್ಜನ ಒಲಿಸೋದೇನು ದೊಡ್ಡ ಮಾತಲ್ಲ. ಇಲ್ಲೇನು ಕೂತಾರ ಮನುಷ್ಯರನ್ನ ಒಲಿಸೋದು ಕಠಿಣ ಐತಿ ನೋಡಿ. ದೇವರ ಒಲಿಸೋದೇನು ದೊಡ್ಡ ಮಾತಿಲ್ಲ. ದೇವರ ಲಗುಟ್ ಒಲಿತಾನ, ಭಾವ ಒಂದಿದ್ರ ಸೋಗ್ತಾನ. ಈ ಜನ ಒಲಿಸೋದು ಬಹಳ ಕಠಿಣ. ದೇವರ ಲಗುಟ್ ಒಲಿಲಿಂತ ಅಲ್ಲಕರೆ ಜನ ಒಲಿಯುವುದಿಲ್ಲ. ಉಂಡರೆ ಭೂತನೆಂಬರು, ಉಣದಿದ್ದರೆ ಚಕೋರರೆಂಬರು. ನೀವೇನು ಸುಮ್ಮನಿರು ಮಂದಿ, ಹೆಂಗಿದ್ರು ಒಂದು ಅನಾವರ ನೀವು. ದೇವರ ಅದನ್ನು ನೋಡೋದಿಲ್ಲ, ಅವ ಒಲಿತಾನ ಲಗುಟ್ಟು. ಹೇಳಿದ್ದಾರೆ ಒಬ್ಬರು ಕವಿಗಳನ್ನ ಹೇಳಿದ್ದಾರೆ, ಏನು ಅಂತ ಕೇಳಿದ್ರೆ, ಹರನನ್ನು ಒಲಿಸಬಹುದು, ನರರನ್ನು ಒಲಿಸಲಾಗದು. ಹರನನ್ನು ಒಲಿಸಬಹುದು, ದೇವರನ್ನು ಒಲಿಸಬಹುದು, ನರರನ್ನು ಒಲಿಸಲಾಗದು. ನಾನು ನಿಮ್ಮನ್ನ ಕೇಳ್ತಾನೆ, ಭಾಳ ಊಟ ಮಾಡಾಕೈತ್ರಿ, ಏನತ್ತೀರಿ ನೀವು? ಏನಪ್ಪ ದೆವ್ ತಿಂದಂಗೆ ತಿಂತಾನತ್ತೀರಿ. ಅಲ್ಲ, ನಿಮ್ಮ ಮನೆ ಅಂದಲ್ಲ, ಅವ್ನು ತನ್ನ ಮನೆ ಅಂತ ತಿನ್ನಾಕತ್ತಿರ್ತಾನೆ. ಏನಪ್ಪ ಇವು ದೇವ್ ತಿಂದಂಗೆ ತಿಂತಾನತ್ತೀರಿ. ಊಟ ಬಿಟ್ಟು ತಿರ್ಗಾಡ್ರಿ, ದೇವ್ರ ರಗಡ್ ಕೊಟ್ಟಾನು ಕೂಡ ತಿನ್ನೋದು ನೋಡತ್ತೀರಿ.
ಉಂಡರೆ ಭಾಳ ಎತ್ತರ ದಿಮಾಕ್ ಮಾಡಿ ಒಂದಿಟ್ಟು ಎದಿ ಸಟ್ಟದ ನಡು ತಿರ್ಗಾಡಕ್ ಐತದಂದ್ರ ಇವಾಗ ಸಾವ್ಕಾರ್ತಿ ಬರ್ತಾನೆ, ಎದಿ ಸಟ್ಟ ತಿರ್ಗಾಡ್ತಾನ ಮಗ ನಮ್ಮ ಊರಾಗ. ಅದು ಸ್ವಲ್ಪ ಹಿಂಗ ತಿರ್ಗಾಡಕ ನೋಡಿ, ದೇವ್ರೆಲ್ಲ ಕೊಟ್ಟಂತದೆಲ್ಲ ಕಡೆ ಹೆಂಗ ತಿರ್ಗಾಡ್ತೈತೆ ಅಂತಾರೆ. ನಿಮ್ಮನ್ನ ಒಲಿಸಕ್ ಆಗೋದಿಲ್ಲ. ಅದಕ್ಕಾಗಿ ಜಗದ್ಗುರು ಸಿದ್ಧಾರೂಢ ಅಪ್ಪ ಹುಬ್ಬಳ್ಳಿ ನೋಡಿರ್ಲ ನೀವು, ಕೈಲಾಸ ಮಂಟಪ ಅಂತ ಹೇಳೈತಿ. ಕೈಲಾಸ ಮಂಟಪದ ಮ್ಯಾಲ ಅಲ್ಲಿ ಕುಂತು ಒಳಗ್ ಕುಂತು ಶಾಸ್ತ್ರ ಹೇಳ್ತಿದ್ದಂತ. ಅಲ್ಲಿ ಶಾಸ್ತ್ರ ಹೇಳೋ ಟೈಮ್ದೊಳಗೆ ಏನಾಯ್ತು ಅಂತ ಕೇಳಿದ್ರೆ, ಶಾಸ್ತ್ರ ಮುಗೀತು, ಮಂಗಳಾರತಿ ಆತು, ಮುಗಿದ ಕೂಡಲೇ ಇಳ್ಯಾಕೈತಿದ. ಪ್ಯಾಂಟನ್ಗಳದಾವ, ಒಂದು ಏಳೆಂಟು ಪ್ಯಾಂಟನ್ಗೆ ಇಳ್ಯಾಕೈತಿದ. ಪ್ರವಚನ ಮುಗಿಸೊಂದು ಇಳ್ಯಾಕೈತಿದ. ಓಡ್ಕೊಂತ ಹೋಗಿ ನಿಮ್ಮಂತವ್ರು ಒಬ್ಬ ಹೋಗಿ ಅವ್ರನ್ನ ಕೈ ಹಿಡದ, ಅಜ್ಜಂದು ಸಿದ್ಧಾರೂಢ ಅಜ್ಜಂದು ಕೈ ಹಿಡದ. ಕೈ ಹಿಡಿದು ಹಿಡಿವತ್ನ್ಯಾಗ ಅಪ್ಪಗಳಂದ್ರು, ಯಪ್ಪ ನೀ ನನ್ನ ಕೈ ಹಿಡಿಬೇಡ ಅಂತವ್ರು. ನೀ ನನ್ನ ಕೈ ಹಿಡಿಬೇಡ, ನಾನ ನಿನ್ನ ಕೈ ಹಿಡಿದಿಳಿಸ್ತನು ಅಂದ್ರ ಅವ್ರು ಸಿದ್ಧಾರೂಢ್ರು. ಯಾಕ್ರಿ ಯಪ್ಪ ಅಂದ್ರು. ಯಪ್ಪ ನೀವು ಯಾವಾಗ ಕೈ ಹಿಡಿತೀರಿ ಯಾವಾಗ ಕೈ ಬಿಡ್ತೀರಿ ಅಂತ ಹೇಳಕ್ ಬರುದಿಲ್ಲ. ಸಿದ್ಧಾರೂಢ ಅಂದ ನಿಮಗದನ ಯಾವಾಗ ಕೈ ಹಿಡಿತೀರಿ ಯಾವಾಗ ಕೈ ಬಿಡ್ತೀರಿ ಅಂತ ಹೇಳಕ್ ಬರುದಿಲ್ಲಪ್ಪ. ನೀವು ನನ್ನ ನಂಬ್ರಿ, ನಾನ ನಿಮ್ಮ ಕೈ ಹಿಡಿದು ಇಳಿಸ್ತನೋ ಇಳಿತನೋ ಅಂತ ಅಂದದ ಕಾರಣ ಏನು ಅಂದ್ರೆ, ಜಗತ್ತು ಒಲಸೊಳಕ್ಕೆ ಯಾರಿಗೂ ಆಗೋದಿಲ್ಲ. ಹೆಂಗ ಒಲಾವ್ರದಾರ ನೀವು, ಏನಾದ್ರೂ ಒಂದು ಅನಾವರ, ಏನಾದ್ರೂ ಒಂದು ಅನಾವರ. ಅದಕ್ಕಾಗಿ ದೇವರಲ್ಲ ಅದನ್ನ ನೋಡೋದಿಲ್ಲ ಅವ. ದೇವರ ಬಹಳ ಲಘುಟು ಒಲಿತಾನ. ಒಂದ ಮಾತು ಹೇಳ್ಯಾರ ದಾಸರು, ಒಂದ ಮಾತು ಹೇಳ್ಯಾರ, ಏನಾಗದು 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 ಶಿವ ಸಂಬನ ಒಲಿಸುವುದೇನಾಗದು ಎತ್ತಿರ್ಲ ನೀವು, ಅದೇನ್ ದೊಡ್ಡ ಮಾತತ್ತಿರ್ಲ. ಹಿಂಗ ದೇವ್ರಿಗೆ ದೇವ್ರಿಗೆ ಸವಾಲ್ ಹಾಕ್ಯಾರ ಅವ್ರು. ಏ ನಿನ್ನ ಒಲಿಸೋದು ಏನ್ ದೊಡ್ಡ ಮಾತು? ಏನಾಗದು ಏನಾಗದು ಏನಾಗದ ಹೇಳಿಲ್ಲ. ನೀನ್ ಯಾಕೋ ನಿನ್ನ ಹಂಗ್ಯಾಕೋ, ನಿನ್ನ ನಾಮದ ಬಲವಂದು ಎದ್ದರೆ ಸಾಕು. ದೇವರಿಗೆ ಸವಾಲ್ ಹಾಕ್ತಾರೆ, ನೀ ಯಾಕೋ ನಿನ್ನ ಹಂಗ ಬೇಕಾಗಿಲ್ಲ, ನಿನ್ನ ನಾಮಸ್ಮರಿ ನನ್ನ ನಾಲಿಗೆ ಒಳಗಿದ್ರ ನೀ ಅಲ್ಲ ನಿಮ್ಮಪ್ಪ ಬಂದ ನನ್ನ ಮನ್ಯಾಗ ಕೆಲಸ ಮಾಡ್ತಾನ ಅನ್ನುವ ಭಕ್ತಿ ಇತ್ತಂದ್ರೆ ದೇವರು ತಾನಾಗೆ ಒಲಿತಾನ, ತಾನಾಗೆ ಒಲಿತಾನ, ತಾನಾಗೆ ಒಲಿತಾನ. ಅದಕ್ಕಂದ್ರ ಅವರು ಆದ್ರೆ ಒಂದು ಮಾತು ಹೇಳಿ ನಾವು, ಏನಾಗದು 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 ಶಿವ ಸಂಬನ ಒಲಿಸುವುದೇನಾಗದು ಅಂದ್ ಒಂದು ಮಾತು ಹೇಳ್ತಾನೆ. ಏನ್ ಹೇಳ್ತಾನಂದ್ರ, ಒಂದು ಬಿಡ್ಬೇಕತ್ತ ನೋಡ್ರಿ, ದೇವ್ರ ಒಲಿಸೋದು ಇಟ್ಟ ಸುಲಭ ಐತೆ. ನೀವು ಭಾಳ ಪೂಜಾ ಪುನಸ್ಕಾರ ತಪಸ್ಸ ಗುಡ್ಡ ಪಡ್ಡ ಹೋಗಬೇಡ್ರಿ ನೀವು. ಇಷ್ಟು ಹೇಳ್ಯಾರ ಅವರು. ಏನಾಗದು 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 ಶಿವ ಸಂಬನ ಒಲಿಸುವುದೇನಾಗದು, ಹಮ್ಮ ನಳಿದು ಹರಿ ಬ್ರಹ್ಮವನ್ನು ಒಲಿಸುವುದೇನಾಗದೇನಾಗದೇನಾಗದ. ಎಷ್ಟು ಚಂದ್ರಿ ಅಮ್ಮ. ಈ ಸೊಕ್ಕೈತ್ಲ, ಸೊಕ್ಕ ಬಿಟ್ಟು ಬಿಡ್ನಿ ಸಾಕು.